J S Saraswati ವ್ಲಾಗ್ಗೆ ಸ್ವಾಗತ. ಇವಾಗ ಅವರೆಕಾಳು ಅವರೆಕಾ ಕಾಯಿನ ಕಾಲ ಅಲ್ವಾ, ಅದಕ್ಕೋಸ್ಕರ ತುಂಬ ಎಳೆಯದಾಗಿರೋ ಕಾಯಿ ಸಿಕ್ಕಿತ್ತು, ಅವರೆಕಾಳು ಉಪ್ಪಿಟ್ಟು ಮಾಡುತ್ತಿದ್ದೇನೆ. ಇದೊಂದು ಅರ್ಧ ಪಾವಿದೆ, ಅಂದರೆ ಒಂದು ಲೋಟದಷ್ಟಿದೆ. ಹ್ಞೂ ಒಂದು ಲೋಟದಷ್ಟಿದೆ, ಅಷ್ಟು ಸಾಕು. ಇವಾಗ ನಾನು ಮಾಡ್ತಾಯಿರೋದು ಸುಮಾರು ಒಂದು ಮುನ್ನೂರೈವತ್ತು ಗ್ರಾಮ್ಸ್ ರವೆ ಅಷ್ಟೇ. ಅದ್ರ ಜೊತೆಗೆ ನಾವಿನ್ನೂ ಟೊಮೊಟೊ ಹಾಕ್ತೀವಲ್ವ, ಅದೆಲ್ಲ ಸೇರಿ ಬರೀ ಕಾಳೇ ಆಗಿಬಿಡುತ್ತೆ, ಅದಕ್ಕೋಸ್ಕರ ಚೆನ್ನಾಗಿರಲ್ಲ. ಇಷ್ಟೇ ಸಾಕು. ನನ್ನ ಚಾನಲ್ಲು ಜಯ ಸರಸ್ವತಿ ವ್ಲಾಗ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮರೆಯದಿರಿ. ಮತ್ತು ಯಾವಾಗಲೂ ನನಗೆ ಬೆಂಬಲ ನೀಡುತ್ತೀರಿ, ಅರ್ಥವಾಯ್ತಾ? ಇನ್ನು ಮುಂದಕ್ಕೆ ಇದನ್ನು ಕುಕ್ಕರ್ನಲ್ಲಿ ಹಾಕಿ ಬೇಯಿಸ್ತೀನಿ. ಅದು ಜಾಸ್ತಿ ಏನು ಬೇಯಿಸಬೇಕಾಗಿಲ್ಲ, ಒಂದು ತ್ರೀ ವಿಷಲ್ಸ್ ಹಾಕಿದರೆ ಸಾಕಾಗುತ್ತೆ. ಬೇಯಿಸ್ಬಿಟ್ಟು ಅದ ನಂತರ ನಾವು ರವೆಯನ್ನು ಹುರ್ಕೊಂಡು ಇದು ಈರುಳ್ಳಿಯನ್ನು ಹೆಚ್ಚಿ ಯಥಾ ಪ್ರಕಾರ ನಾವು ಉಪ್ಪಿಟ್ಟು ಮಾಡುವಂತೆ ಮಾಡೋಣಂತೆ. ನೋಡಿರಿ, ಇದರಲ್ಲಿ ಎರಡು ಲೋಟದಷ್ಟು ರವೆಯನ್ನು, ಉಪ್ಪಿಟ್ಟು ರವೆ, ಲೋಕಲ್ ರವೆ ಅಂತಾರೆ, ಬಾಂಬೆ ರವೆ ಅಂತಾರೆ, ಇದನ್ನು ಗಮ್ಮಂತ ಹುರಿದಿಟ್ಕೊಂಡಿದ್ದೇನೆ, ಆಯಿತಾ. ಚೆನ್ನಾಗಿ ಘಮ ಅಂತ ವಾಸನೆ ಬರಬೇಕು. ಇದನ್ನು ಸ್ವಲ್ಪ ಮುಚ್ಚಿಡೋಣ. ನಂತರ ಈಗ ಒಂದು ಬೌಲ್ನಷ್ಟು ಅಥವಾ ಈ ಲೋಟದಲ್ಲಿ ಒಂದು ಲೋಟದಷ್ಟು, ಒಂದು ತಲೆ ಒಡೆದ ಲೋಟದಷ್ಟು ಒಂದು ಬೌಲನ್ನೇ, ಸಣ್ಣ ಬೌಲು ನೋಡಿ, ಇಷ್ಟು ಬೌಲ್ನಷ್ಟು ನಾನು ತೆಂಗಿನಕಾಯನ್ನು, ಗ್ರೇಟೆಡ್ ತೆಂಗಿನಕಾಯನ್ನು ಮಿಕ್ಸಿ ಮಾಡಿ ಇಟ್ಕೊಳ್ತೇನೆ, ಆಯಿತಾ. ನಂತರ ಪ್ರೊಸೀಜರ್ ನೋಡೋಣ. ಗೆಳೆಯರೇ, ಒಗ್ಗರಣೆಗೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಒಂದು ಅರ್ಧ ಅರ್ಧ ಚಮಚ ಸೇರಿಸಿದ್ದೀನಿ. ಮತ್ತು ಒಗ್ಗರಣೆಗೆ ಬೇಕಾಗುವಂಥ ಕರಿಬೇವಿನ ಸೊಪ್ಪು, ಆಮೇಲೆ ಬೇಯುವಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ, ಇದನ್ನು ಶುಂಠಿಯನ್ನು ಗ್ರೇಟ್ ಮಾಡಿ ಒಗ್ಗರಣೆ ಜೊತೆಗೆ ಸೇರಿಸ್ತೇನೆ. ತುರಿದ ತೆಂಗಿನ ತುರಿ ಇಷ್ಟಾಯಿತು. ಬೇಕಾದರೆ ನೀವು ಇನ್ನಷ್ಟು ಹಾಕ್ಕೋಬೋದು, ಅದು ರುಚಿಯಾಗಿಯೇ ಇರುತ್ತೆ. ನೋಡಿ, ಇದನ್ನೆಲ್ಲ ಹೆಚ್ಚಿ ಒಗ್ಗರಣೆಗೆ ಸೇರಿಸೋಣ. ನಂತರ ನಾವು ಏನು ಮಾಡ್ತೀವಿ ಅಂತ ನೋಡೋಣ. ಒಗ್ಗರಣೆ ಪ್ರಕ್ರಿಯೆ ನಡೆದಿದೆ.
ಕೊಬ್ಬರಿ ತುರಿ, ಬೆಂದ ಅವರೆಕಾಳು, ಅರಿಶಿಣ, ಉಪ್ಪು ರುಚಿಗೆ ತಕ್ಕಷ್ಟು.
ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿದೆ. ನಿಂಬೆ ರಸವನ್ನು ಹಿಂಡಿದ್ದೇನೆ. ಇದನ್ನು ಮೊಸರಿನ ಜೊತೆ ತಿನ್ನಿ, ರುಚಿಯಾಗಿರುತ್ತದೆ. ಇದು J S Saraswati vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ವಂದನೆಗಳು.